ಶ್ರೀ ಗುರು ಸಾರ್ವಡೇಶ್ವರ ಮಠದ ಪೀಠಾಧಿಪತಿಗಳ ಶ್ರೀ ವಿದ್ಯಾಭೂಷಣ ಪಾದಗಳಿಗೆ ವಂದಿಸುತ್ತಾ ಈ ಒಂದು ಕಾರ್ಯಕ್ರಮದ ಬಗ್ಗೆ ಪ್ರಾಸ್ತಾವಿಕ ನುಡಿಯನ್ನು ಹೇಳಲಿಕ್ಕೆ ಬಯಸ್ತೀನಿ. ಪ್ರಥಮವಾಗಿ ಈ ಒಂದು ಕಾರ್ಯಕ್ರಮ ನಾವು ವೀರಶೈವ ಲಿಂಗಾಯತ ಮಹಾಸಭಾ ಹಾಗೂ ಬಹಳಷ್ಟು ಜನ ಭಕ್ತರು ಯಾರು ಏನು ಕೊಡದೇ ಇದ್ರೂ ಸಹ ಸುಮಾರು ಹದಿನಾರು ವರ್ಷಗಳ ಕಾಲ ಬಹಳ ಪರಿಶ್ರಮದಿಂದ ನಮ್ಮ ಮಹಾಂತೇಶ್ ಸ್ವಾಮಿಗಳು ಈ ಜಾತ್ರಾ ಮಹೋತ್ಸವನ ನಡೆಸ್ಕೊಂಡು ಬಂದಿದ್ದಾರೆ. ಈ ಸರಿ ನಮ್ಮ ವಿದ್ಯಾಭೂಷಣ ಮಹಾಸ್ವಾಮಿಗಳು ನಾವೊಂದು ವೀರಶೈವ ಲಿಂಗಾಯತ ವೀರಶೈವ ಮಹಾಸಭಾ ಬಸವಣ್ಣಗುಡಿಯಲ್ಲಿ ಕೂತಿದ್ದಾಗ ನಾವು ಈ ಥರ ಒಂದು ಜಾತ್ರಾ ಮಹೋತ್ಸವನ ಮಾಡ್ತೀವಿ, ಎಲ್ಲರೂ ಪಾಲ್ಗೊಳ್ಬೇಕು, ನಾವು ಬಹಳ ಪ್ರತಿ ವರ್ಷನೂ ತುಂಬಾ ಖರ್ಚು ಮಾಡಿ ನಾವು ಒಂದು ಜಾತ್ರಾ ಮಹೋತ್ಸವನ ಮಾಡ್ತೀವಿ, ಆದ್ರೆ ಭಕ್ತಾದಿಗಳು ತುಂಬಾ ಕೊರತೆ ಇದೆ, ಬರ್ತಾ ಇಲ್ಲ ಕಾರ್ಯಕ್ರಮಕ್ಕೆ. ಕೇವಲ ನಾವು ಪಾಂಪ್ಲೆಟ್ ಕೊಟ್ಟಾಗ ಬರ್ತೀವಿ ಅಂತಾರೆ, ಇಲ್ಲಿ ಬಂದಾಗ ಕಾರ್ಯಕ್ರಮಕ್ಕೆ ಯಾರು ಬರ್ತಾ ಇಲ್ಲ. ಹಂಗಾಗಿ ಇಲ್ಲಿ ನಾವು ಬೆರಳೆಣಿಕೆಯಷ್ಟು ಜನ ನಮ್ಮ ಧರ್ಮದವ್ರು ಇದೀವಿ, ನೀವೇ ಬರ್ಲಿಲ್ಲ ಅಂದ್ರೆ ನಾವು ಬೇರೆಯವ್ರನ್ನ ಹೆಂಗ್ ಕರೆಯೋದು ಅಂತ ಹೇಳಿ ಒಂದು ಪ್ರಸ್ತಾಪ ಮಾಡಿದ್ರು. ಅದಕ್ಕಾಗಿ ನಾವು ಒಂದು ವೀರಶೈವ ತಾಲೂಕು ಕಮಿಟಿಯವರೊಂದು ಮೀಟಿಂಗ್ ಕುರಿತು ಆ ಟೈಮಲ್ಲಿ ನಾವು ವಿದ್ಯಾಭೂಷಣ ಸ್ವಾಮಿ ಅವ್ರಿಗೆ ಆಹ್ವಾನ ಕೊಟ್ವಿ. ಸ್ವಾಮಿಗಳೇ ನೀವು ಬರ್ರಿ, ಈ ಸರಿ ಮೀಟಿಂಗ್ ಕಲಿತಾ ಇದ್ದೀವಿ, ಜಾತ್ರಾ ಮಹೋತ್ಸವದ ಬಗ್ಗೆ ಮಾತಾಡಬೇಕು ಅಂತ. ಆ ಟೈಮಲ್ಲಿ ನಾವು ನಮ್ಮ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ಶಂಕರ್ ಬಿದ್ರಿ ಅವ್ರನ್ನ ಹಾಗೂ ಜಿಲ್ಲಾಧ್ಯಕ್ಷ ಆದಂಥ ಮಾಡಿ ಶಿವಮೂರ್ತಿ ಅವ್ರನ್ನ ನಾವು ಸಂಪರ್ಕ ಮಾಡಿ ಈ ತರ ಒಂದು ನಮಗೆ ಸಾರ್ವಡೇಶ್ವರ ಮಠ ಆಡಳಿತ ಮಂಡಳಿ ಅವರು ಒಂದು ವೀರಭದ್ರ ಜಯಂತ್ಯೋತ್ಸವ ಮಾಡ್ತಾ ಇದ್ದಾರೆ, ಅದಕ್ಕೆ ನಮ್ಮ ಸಹಕಾರ ಕೋರ್ತಾ ಇದ್ದಾರೆ, ಇದಕ್ಕೆ ನಾವೇನು ಸಹಕಾರ ಕೊಡ್ಬೋದು ಅಂದಾಗ ನಮ್ಮ ಶಂಕರ್ ಬಿದ್ರಿ ಅವರು ಹೇಳಿದ್ರು, ನಮ್ಮ ಕೇಂದ್ರದಿಂದ ನಾವು ಯಾವುದೇ ತರದ ಈ ತರದ ಕಾರ್ಯಕ್ರಮಗಳಿಗೆ ನಮಗೆ ಹಣ ಕೊಡ್ಲಿಕ್ಕೆ ಅವಕಾಶ ಇಲ್ಲ. ನಮ್ಮ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದಲ್ಲಿ ಸುಮಾರು ಸಾವಿರಾರು ಕೋಟಿ ದುಡ್ಡಿದೆ, ಆದ್ರೆ ನಾವು ಇಂಥ ಕಾರ್ಯಕ್ರಮಗಳಿಗೆ ನಾವು ದುಡ್ಡು ಕೊಡ್ಲಿಕ್ಕೆ ಆಗಲ್ಲ, ಬಟ್ ನಾವು ಮಾನಸಿಕವಾಗಿ ಅವರಿಗೆ ಸಪೋರ್ಟ್ ಮಾಡ್ಬೋದು ಅಂದ್ರು. ಅದನ್ನ ನಾವು ಜಿಲ್ಲಾಧ್ಯಕ್ಷರು ತಾಲೂಕು ಅಧ್ಯಕ್ಷರ ಹತ್ರ ಸಂಪರ್ಕ ಮಾಡಿ ಕೇಳಿದಾಗ, ಇಲ್ಲ ನಾವೆಲ್ಲ ಡೈರೆಕ್ಟರ್ಗಳು ಸುಮಾರು ಒಂದು ಇಪ್ಪತ್ತೊಂದು ಜನ ಡೈರೆಕ್ಟರ್ ಗಂಡ್ಮಕ್ಳಿದೀವಿ, ಒಂದ್ ಇಪ್ಪತ್ತೊಂದು ಜನ ಹೆಣ್ಮಕ್ಳಿದೀವಿ, ಒಂದ್ ಇಪ್ಪತ್ತೊಂದು ಜನ ಯುವ ಘಟಕದಲ್ಲಿದ್ದೀವಿ, ನಾವೆಲ್ಲರೂ ಸೇರಿ ಅವರಿಗೆ ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟನ್ನ ನಾವು ಧನ ಸಹಾಯ ಮಾಡಿ ಹೆಚ್ಚಿನದಾಗಿ ನಾವು ಅಲ್ಲಿ ಪಾಲ್ಗೊಳ್ಬೇಕು ಅಂತಕ್ಕಂಥ ಮನಸ್ಥಿತಿ ಎಲ್ಲರೂ ಒಮ್ಮತದಿಂದ ಬಂದಾಗ ನಾವು ಸ್ವಾಮಿಗಳ ಹತ್ರ ಹೇಳಿದಾಗ ಸ್ವಾಮಿಗಳು ಅಲ್ಲಿ ಬಂದು ಅದನ್ನ ಒಪ್ಕೊಂಡ್ರು. ಅದೇ ರೀತಿ ನಾವು ಕರಪತ್ರವನ್ನ ಅವರಿಗೆ ಪ್ರಿಂಟನ್ನು ಹಾಕ್ಸಿದ್ವಿ ವೀರಶೈವ ಲಿಂಗಾಯತ ಮಹಾಸಭಾ ಸಂಯುಕ್ತ ಆಶ್ರಯದಲ್ಲಿ ಅಂತ. ಅದೇ ರೀತಿ ಎಲ್ಲರೂ ಇಷ್ಟಲಿಂಗ ಪೂಜೆಯಲ್ಲಿ ಪಾಲ್ಗೊಂಡು ಎಲ್ಲರೂ ಸಹಕಾರ ಕೊಟ್ಟಿದ್ದಾರೆ. ಅದಕ್ಕೋಸ್ಕರ ಅವರಿಗೆ ವಿಶೇಷವಾಗಿ ಚಪ್ಪಾಳೆ ಹೊಡೆದ್ರ ಮುಖಾಂತರ ಅವರಿಗೆ ಅಭಿನಂದನೆ ಸಲ್ಲಿಸೋಣ.
ಅದೇ ರೀತಿ ನಾವು ಪ್ರತಿ ವರ್ಷ ಒಂದು ಇನ್ನೂರು ಮುನ್ನೂರು ಜನಕ್ಕೆ ಊಟ ಹಾಕ್ತಾ ಇದ್ವಿ. ನಮ್ಗೆ ಎರಡು ವರ್ಷದಿಂದನೂ ಈಗ ಹಾಲಿ ಇರ್ತಕ್ಕಂಥ ಸಚಿವರು ಅವರು ಸೋತಾಗ್ಲೂ ಸಹ ವೀರಭದ್ರೇಶ್ವರ ದೇವಸ್ಥಾನಕ್ಕೆ ನಾವು ಜಾತ್ರಾ ಮಹೋತ್ಸವ ಮಾಡ್ತೀವಿ, ನೀವು ಅನ್ನ ಸಂತರ್ಪಣೆ ಮಾಡಬೇಕು ಅಂತ ಕೇಳಿದಾಗ ಅವ್ರು ಯಾವತ್ತೂ ಇಲ್ಲ ಅಂದಂಗೆ ತುಂಬ ಹೃದಯದಿಂದ ಅವ್ರ ಅನ್ನ ಸಂತರ್ಪಣೆ ದುಡ್ಡನ್ನ ಕೊಡ್ತಾ ಇದ್ರು. ಈ ಸರಿ ಹೋಗಿ ಕೇಳಿದಾಗ ಅವ್ರು ಹೇಳಿದ್ರು, ಅನ್ನ ಸಂತರ್ಪಣಾ ಕಾರ್ಯಕ್ರಮ ಬೇಡ, ನಾನು ಈ ಸರಿ ಮಂತ್ರಿ ಆಗಿದ್ದೀನಿ, ಮುಂದಿನ ದಿನಗಳಲ್ಲಿ ಅದು ಎರಡು ಲಕ್ಷ ಆಗುತ್ತೋ ತೇರ್ ಮೂರು ಲಕ್ಷ ಆಗುತ್ತೋ ಸಂಪೂರ್ಣ ಖರ್ಚು ನಾನು ಕೊಡ್ತೀನಿ ಅಂತ ಒಪ್ಕೊಂಡಿದ್ದಾರೆ. ದೇವಸ್ಥಾನದಲ್ಲೂ ಬಂದು ಹೇಳೋಗಿದ್ದಾರೆ ಅವರು. ಹಂಗಾಗಿ ಅವ್ರ ಸಹಕಾರನೂ ನಮಗಿದೆ. ಮತ್ತೆ ಆಮೇಲಿಂದ ಇನ್ಯಾನ ನಾವು ಈಗ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಈಗ ಸುಮಾರು ನಮ್ಗೊಂದು ಎರಡು ಲಕ್ಷ ರೂಪಾಯಿ ಬಜೆಟ್ ಬೇಕು, ನಮ್ಮಲ್ಲಿ ಅಷ್ಟು ವಸೂಲಿ ಆಗ್ತಾ ಇಲ್ಲ, ನಾವು ಯಾವ ರೀತಿ ಮಾಡಬೇಕು ಅಂದಾಗ ನಮ್ಮ ಚಿತ್ರದುರ್ಗ ಶಾಸಕರಾದಂಥ ವೀರೇಂದ್ರ ಪಪ್ಪಿ ಅವ್ರ ಹತ್ರ ಹೋದಾಗ ಅವರು ನಮ್ಮನ್ನ ಒಳಗಡೆ ಕೂರಿಸಿ ಮರು ಮಾತಾಡ್ದೇನೆ ಇಮ್ಮಿಡಿಯೇಟ್ ಅವರು ಅನ್ನ ಸಂತರ್ಪಣೆಗೆ ಅಂತ ಐವತ್ತು ಸಾವಿರ ರೂಪಾಯಿಯನ್ನ ಕೊಟ್ಟರು. ದಯಮಾಡಿ ಅವ್ರಿಗಿಲ್ಲ ಆದ್ರೂ ಪರೋಕ್ಷವಾಗಿ ಅವ್ರಿಗೆ ಸಪೋರ್ಟ್ ಮಾಡಬೇಕು. ಅದಾದ ನಂತರ ಈಗ ನಮಗೇನು ಪ್ರಾಬ್ಲಮ್ ಆಗಿದೆಯಪ್ಪ ಅಂದ್ರೆ, ನಮ್ಮ ಶಿಖರ ಬಿಲ್ಡಿಂಗ್ ಜಾಸ್ತಿ ಆಗಿರೋದ್ರಿಂದ ಶಿಖರ ಕಾಣ್ತಾ ಇಲ್ಲ. ದೇವಸ್ಥಾನ ಅಂದ್ರೆ ಮೇಯ್ನ್ ಶಿಖರ ಕಾಣಬೇಕು. ಆ ಶಿಖರಕ್ಕೆ ಈಗ ನಾವು ಅದನ್ನ ರೆಡಿ ಮಾಡ್ಲಿಕ್ಕೆ ಐದರಿಂದ ಆರು ಲಕ್ಷ ಬೇಕು, ಯಾವ ರೀತಿ ಮಾಡಬೇಕು ಅಂದಾಗ ಇಲ್ಲಿ ಇನ್ ಸ್ವಲ್ಪ ಹೊತ್ತಿಗೆ ಬರ್ಬೋದು ಅಮೃತೇಶ್ವರ ಸ್ವಾಮಿ ಅಂತ ಇದ್ದಾರೆ ಅವರು. ಮತ್ತೆ ನಾನು ನಾನು ಕೆಲವೊಂದು ಕಮಿಟಿನಲ್ಲಿ ನಾನು ಸದಸ್ಯನಾಗಿದ್ದೀನಿ, ನಮ್ಮ ಅರುಣ್ ಕುಮಾರ್ ಅವರು ಸದಸ್ಯರಾಗಿದ್ದಾರೆ. ನಾವು ಮೂವರು ಕೂತು ಚರ್ಚೆ ಮಾಡಿದ್ವಿ. ಮುಜರಾಯಿ ಇಲಾಖೆಯಿಂದ ಕೊಡ್ಲಿಕ್ಕೆ ಅವಕಾಶ ಇದೆ ಅಂತ ಹೇಳಿ ನಾವು ಈಗ ಮಾರ್ಚ್ ತಿಂಗಳು ಒಳಗಾಗಿ ಆಲ್ಮೋಸ್ಟ್ ಆಲು ಈ ಒಂದು ದೇವಸ್ಥಾನಕ್ಕೆ ಮೂರರಿಂದ ಐದು ಲಕ್ಷ ರೂಪಾಯಿ ಧನ ಸಹಾಯ ಮಾಡಲಿಕ್ಕೆ ನಮ್ಮವರು ಮಿನಿಸ್ಟ್ರು ಸಹ ಒಪ್ಕೊಂಡಿದ್ದಾರೆ. ಆ ಶಿಖರವನ್ನ ಮಾಡ್ತೀವಿ. ಅದೇ ರೀತಿ ಮುಂದೆ ಇನ್ನು ಏನಾದರೂ ಮಠದ್ದು ನಾವು ಕಾರ್ಯಕ್ರಮ ಮಾಡಬೇಕಾದಾಗ ಭಕ್ತಾದಿಗಳ ಹತ್ರ, ಈಗ ನಮ್ಮಲ್ಲಿ ಯಾವುದೇ ಮಠದ್ದು ಫಂಡ್ ಇಲ್ಲ, ನಮ್ಮ ಮಠದಲ್ಲಿ ಇವತ್ತಿನವರೆಗೂ ನಾವು ಯಾವುದೇ ಆದಂತ ಒಂದು ಫಂಡ್ ಇಲ್ಲ. ಈಗ ನಾವು ಮಠ ಆಡಳಿತ ಮಂಡಳಿ ಅವರೆಲ್ಲ ಸೇರಿ, ಇದನ್ನ ನಾನು ಯಾಕೆ ಹೇಳ್ತಿದ್ದೀನಿ ಅಂದ್ರೆ ಭಕ್ತರಿಗೆ ಯಾರೋ ಇಸ್ಕೊಂಡ್ ಬಂದ್ರು, ಯಾರೋ ಖರ್ಚು ಮಾಡಿದ್ರು, ಏನೂ ಗೊತ್ತಾಗ್ಲಿಲ್ಲ, ಲೆಕ್ಕಪತ್ರ ಯಾರ ಹತ್ರ ಎಷ್ಟು ಇಸ್ಕೊಂಡ್ ಬಂದ್ರು ಏನ್ ಮಾಡಿದ್ರು ಅನ್ನೋದು ಬೇಡ. ಪ್ರತಿಯೊಂದು ವಿಚಾರನೂ ನಿಮ್ಮ ಹತ್ರ ಮಂದಟ್ಟಾಗಂಗೆ ಹೇಳ್ತಾ ಇದ್ದೀನಿ. ದಯಮಾಡಿ ಕಾರ್ಯಕ್ರಮ ಲೇಟ್ ಆಗ್ತಿದೆ ಅಂತ ಬೇಜಾರಾಗ್ಬೇಡಿ. ಇದು ವಾಸ್ತವಿಕವಾಗಿ ಇದು ಹೇಳಲೇಬೇಕಾದಂತ ವಿಚಾರ ಹೇಳ್ತಾ ಇದ್ದೀನಿ ಗುರುಗಳೇ. ಮತ್ತೆ ಮುಂದೆ ನಾವಿನ್ನೂ ಕಾರ್ಯಕ್ರಮಗಳು ಮಾಡಿದಾಗ ನಮಗೆ ಪ್ರಾಥಮಿಕವಾಗಿ ನಮ್ಗೊಂದಿಷ್ಟು ಹಣ ಬೇಕೇ ಬೇಕು. ಈಗ ಏನಾಗ್ಬಿಟ್ಟಿದೆಯಪ್ಪ ಅಂದ್ರೆ, ಪಾಪ ಸ್ವಾಮಿಯವರು ಪ್ರತಿ ಅಮಾವಾಸ್ಯೆ ದಿವಸ ಮಿನಿಮಮ್ ನೂರೈವತ್ತು ಜನಕ್ಕೆ ಊಟ ಹಾಕ್ತಾರೆ. ನಾವ್ ಯಾವ ಆಡಳಿತ ಮಂಡಳಿಯವರು ಇವತ್ತಿನವರೆಗೂ ನಾವು ಉದಾರವಾಗಿ ನೂರು ರೂಪಾಯಿ ತೆಗೆದು ತಗೊಳ್ಳಿ ಸ್ವಾಮಿ ಅಂತ ಕೊಟ್ಟಿಲ್ಲ, ನಾವ್ ಯಾರೂ ಕೊಟ್ಟಿಲ್ಲ. ಅವರು ಕಷ್ಟಪಟ್ಟು ಯಾವ್ದೋ ಒಂದು ಕಾರ್ಯಕ್ರಮ ರಾಜಸ್ಥಾನದಲ್ಲಿ ಕರೀತಾರೆ ಅಂದ್ರೆ ಅಲ್ಲಿಗೆ ಹೋಗ್ತಾರೆ, ಆ ಗುಜರಾತಲ್ಲಿ ಕರೀತಾರೆ ಅಂದ್ರೆ ಹೋಗ್ತಾರೆ, ಡೆಲ್ಲಿ ಕರೀತಾರೆ ಅಂದ್ರೆ ಹೋಗ್ತಾರೆ, ಇಲ್ಲೆಲ್ಲೋ ಹೋಗ್ತಾರೆ. ಅದನ್ನೆಲ್ಲ ದುಡ್ದಿರೋ ದುಡ್ಡು ತಗೊಂಬಂದು ಅವ್ರು ವೈಯಕ್ತಿಕವಾಗಿ ಖರ್ಚು ಮಾಡೋದ. ಈಗ ಅವ್ರಿಗೆ ಏನಾದ್ರು ಸಮಸ್ಯೆ ಆಗೈತೆ ಅಂದ್ರೆ ಖರ್ಚು ಮಾಡ್ದಂಗೆ ಅಮಾಸೆ ಪೂಜೆಗೆ ಮುಡುಪಾಗಿಟ್ಟು ದುಡ್ಡು ಖರ್ಚು ಮಾಡ್ತಿದ್ದಾರೆ.
ಇದು ಸಾರ್ವಡೇಶ್ವರ ಮಠ ಅಂತಕ್ಕಂಥದ್ದು ಇದು ಕೇವಲ ಒಬ್ರಿಗೆ ಸೇರಿದ್ದಲ್ಲ, ಇದು ಎಲ್ಲ ಭಕ್ತಾದಿಗಳಿಗೆ ಸೇರಿರ್ತಕ್ಕಂಥದ್ದು. ಅದಕ್ಕೋಸ್ಕರ ನಾವೇನ್ ತೀರ್ಮಾನ ಮಾಡಿದೀವಪ್ಪ ಅಂದ್ರೆ, ನಾವೊಂದು ಆಡಳಿತ ಮಂಡಳಿಯವರು ಒಂದು ಇಪ್ಪತ್ತು ಜನನೋ ಮೂವತ್ತು ಜನನೋ ಅಥವಾ ಹೊರಗಡೆ ಇರ್ತಕ್ಕಂಥವ್ರು ಬೇರೆಯವರು ಒಂದು ಚೀಟಿ ಮಾಡೋಣ, ಒಂದ್ ಎರಡು ಲಕ್ಷ ರೂಪಾಯಿ ಚೀಟಿ ಮಾಡೋಣ. ಎರಡು ಲಕ್ಷ ರೂಪಾಯಿ ಚೀಟಿ ಮಾಡಿ ಅದ್ರಲ್ಲಿ ಬಂದಂತ ಲಾಭಾಂಶದ ಒಂದು ಚೀಟಿಯನ್ನ ನಮ್ಮ ಮಠಕ್ಕೆ ಹಾಕೋಣ. ಅದು ಒಂದು ವರ್ಷ ಪೂರ ನಾವು ಖರ್ಚು ಮಾಡ್ಲಿಕ್ಕೆ ನಮಗೆ ಸಹಾಯ ಆಗ್ತತೆ ಅಂತ ಅದಕ್ಕೆ ಆಡಳಿತ ಮಂಡಳಿಯವರು ಕುತ್ಕೊಂಡು ತೀರ್ಮಾನ ಮಾಡೋಣ ಅಂತ ಹೇಳಿದ್ದಾರೆ. ಇನ್ನು ಈ ತರ ಹಲವಾರು ಕಾರ್ಯಕ್ರಮಗಳನ್ನ ಮಾಡಬೇಕು, ಮಠವನ್ನ ಇನ್ನೂ ಮುನ್ನೆಲೆಗೆ ತರಬೇಕು. ನಮ್ಮ ಹಿರಿಯೂರು ತಾಲೂಕಲ್ಲಿ ಯಾವುದೇ ಒಂದು ಕಾರ್ಯಕ್ರಮ ಆದ್ರೆ ನಮಗೆ ಅರ್ಜೆಂಟ್ ಒಬ್ರು ಸ್ವಾಮಿ ಬೇಕು ಅಂದ್ರೆ ದೇವರಾಣಗೂ ಸಿಗಲ್ಲ. ನಾವ್ ಇಲ್ಲಿಂದ ದೂರದ ಬೆಟ್ಟ ಕಣ್ಣಿಗೆ ನುಣ್ಣಿಗೆ ಅನ್ನಂಗೆ ಅಲ್ಲೆಲ್ಗೋ ಹೋಗ್ತೀವಿ, ಅಲ್ಲೆಲ್ಗೋ ಹೋಗ್ತೀವಿ, ಅವ್ರಿಗೆ ಹೂನಾರ ಹಾಕೊಂಡು ಅಯ್ಯೋ ಅವ್ರಿಗೆ ತೋಳು ಡಮ್ಟೆ ಹೊಡ್ಕೊಂಡು ಕರ್ಕೊಂಬರ್ತೀವಿ. ಅದಕ್ಕಿಂತ ಚೆನ್ನಾಗಿ ಪೂಜೆ ಮಾಡಿ ಬಹಳ ಆಧ್ಯಾತ್ಮಿಕವಾಗಿ ಬಹಳ ಸ್ವಚ್ಛವಾಗಿರ್ತಕ್ಕಂಥ ನಮ್ಮ ವಿದ್ಯಾಭೂಷಣ ಸ್ವಾಮಿಗಳು ನಮ್ಮಲ್ಲಿ ಇಲ್ಲಲ್ಲೇ ಇದ್ದಾರೆ. ನಾವೆಲ್ಲ ಭಕ್ತಾದಿಗಳು ಸೇರಿ ಬೆಳೆಸಿದ್ರೆ ಅವರು ಅವ್ರಿಗೆ ಆಸ್ತಿ ಆಗದೆ ನಮಗೆ ಆಸ್ತಿ ಆಗ್ತಾರೆ. ಅವರು ನಮ್ಮ ಕೆಲಸಕ್ಕೆ ಅವ್ರು ಸಹಕಾರಿ ಆಗ್ತಾರೆ. ನಮ್ಮನೇಲಿ ಏನೋ ಒಂದು ಕಾರ್ಯಕ್ರಮ ಆಯ್ತು, ಇನ್ನೊಂದೇನೋ ಆಯ್ತು, ಯಾರಿಗೋ ಆಯ್ತು ಅಂದಾಗ ಬನ್ನಿ ಸ್ವಾಮಿ ಅಂದ್ರೆ ಉದಾರವಾಗಿ ಬರ್ತಾರೆ. ಅವ್ರನ್ನ ಹತ್ರದಿಂದ ನಾನು ನೋಡಿದ್ದೀನಿ. ಸುಮಾರು ನಾವು ಇನ್ವಿಟೇಷನ್ ಕೊಡ್ಲಿಕ್ಕೆ ಕರ್ಕೊಂಡು ಹೋದಾಗ ಸ್ವಾಮಿ ಒಂದ್ ನೀರ್ ಕುಡೀರಿ ಅಂದ್ರೂ ದೇವರಣೆಗೂ ಕುಡಿಯಲ್ಲ ಅವ್ರು, ಮನೆಗೆ ಬಂದು ನೀರ್ ಕುಡಿಯೋದು. ಅಷ್ಟು ಸ್ವಚ್ಛಂದ ಸ್ವಾಮಿಗಳು, ಅಷ್ಟು ಸ್ವಚ್ಛಂದವಾಗಿ ಕಲ್ತಿದ್ದಾರೆ ಅವರು. ಪ್ರತಿಯೊಂದು ಒಂದು ಮಂತ್ರ ಆಗಿರ್ಬೋದು, ಅವರ ನಡತೆ ಆಗಿರ್ಬೋದು, ಪ್ರತಿಯೊಂದು ಸ್ವಾಮಿಗಳು ಯಾವ ರೀತಿ ಇರಬೇಕೋ ಅದಕ್ಕಿಂತ ಹೆಚ್ಚಿನದಾಗಿ ಬಹಳ ಸ್ವಚ್ಛಂದವಾಗಿದ್ದಾರೆ. ಇಂಥ ಸ್ವಾಮಿಗಳು ಸಿಕ್ಕಿರ್ತಕ್ಕಂಥದ್ದು ನಮಗೆ ಪುಣ್ಯ. ದಯಮಾಡಿ ನಾವೆಲ್ಲ ಭಕ್ತರು ಸೇರಿ ಈ ಮಠವನ್ನ ಬೆಳೆಸಿದ್ರೆ ಅವರು ಬೆಳೀತಾರೆ, ಅವ್ರು ಬೆಳೆಯೋದ್ರ ಜೊತೆಗೆ ನಮಗೆ ಸ್ವಾಮಿಗಳ ಕೊರತೆ ನೀಗುತ್ತೆ. ಹಂಗಾಗ್ಬಿಟ್ಟು ನಾವೆಲ್ಲ ಭಕ್ತಾದಿಗಳು ಕೇಳ್ಕೊಳೋದು ಇಷ್ಟೇನೇನೆ. ಕೇವಲ ಒಂದು ಪಾಂಪ್ಲೆಟ್ಸ್ ತಂದ್ರಪ್ಪ ಅಂದ್ರೆ ಏ ಇವ್ರು ಆಡಳಿತ ಮಂಡಳಿಯವ್ರು ದುಡ್ಡು ಕೇಳಕ್ ಮಾತ್ರ ಬರ್ತಾರಪ್ಪ, ಬೇರೆದಕ್ಕೆ ಯಾಕೂ ಬರಲ್ಲ ಅಂತ ಅಂದ್ಕೋಬೇಡ್ರಿ. ಪ್ರತಿಯೊಬ್ಬರಿಗೂ ಇಲ್ಲಿ ಎರಡು ಕಾಲು ಲಕ್ಷ ಜನ ಇದ್ದಾರೆ, ಎಲ್ಲರಿಗೂ ನಾವು ಪಾಂಪ್ಲೆಟ್ಸ್ ಕೊಟ್ಟು ಮನೆ ಮನೆಗೆ ಹೋಗಿ ಕರೀಲಿಕ್ಕೆ ಆಗಲ್ಲ. ಕೆಲವೊಂದೆಲ್ಲ ಗುಂಪುಗಳಿದಾವೆ, ವಾಟ್ಸಪ್ ಗುಂಪಿದಾವೆ, ಕೆಲವ್ರಿಗೆ ಸಿಕ್ಕಾಗ ಕರಿತೀವಿ, ಕೆಲವ್ರಿಗೆ ಸಿಕ್ತಿದ್ದಾಗ ಕರೆಯಲ್ಲ. ಹಂಗಾಗಿ ದಯಮಾಡಿ ಯಾರಿಗೆ ಆಹ್ವಾನ ಬಂದಿರ್ಲಿ ಬಂದಿಲ್ಲದೆ ಇರ್ಲಿ, ವೀರಭದ್ರೇಶ್ವರ ಆಶೀರ್ವಾದ ನಮಗೆ ಬೇಕು ಅಂದಾಗ ಅಥವಾ ಇದು ನಮ್ಮ ಮಠ ಅಂತ ನಮ್ಮ ಮನ್ಸಿಗೆ ಬಂದಾಗ ನಾವು ಕರೀಲಿ ಕರೀದೇಲೇ ಇರ್ಲಿ, ತಾವು ದಯಮಾಡಿ ಒಂದು ಎಲ್ಲ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಳ್ರಿ, ಮಠವನ್ನ ಬೆಳೆಸೋಣ, ಅವ್ರು ಬೆಳೆಯೋದ್ರ ಜೊತೆಗೆ ನಾವು ಬೆಳವಣಿಗೆ ಕಾಣೋಣ, ಈ ಒಂದು ನಮ್ಮಲ್ಲಿರ್ತಕ್ಕಂಥ ತಾಲೂಕಿನ ಸ್ವಾಮಿ ಕೊರತೆಯನ್ನು ನೀಗ್ಸೋಣ ಅಂತ ಹೇಳ್ತಾ ದಯಮಾಡಿ ಪ್ರತಿಯೊಬ್ರು ಈ ಮಠಕ್ಕೆ ಇನ್ ಮುಂದೆ ಯಾವುದೇ ಕಾರ್ಯಕ್ರಮ ಆದ್ರೂ ಅಮಾಸೆ ಪೂಜೆ ಕೆಲವೊಂದು ವಾಟ್ಸಪ್ಪಲ್ಲಿ ಕಳ್ಸಿರ್ತೀವಿ, ಕೆಲವು ಫೋನಲ್ಲಿ ಕರೆದಿರ್ತೀವಿ. ದಯಮಾಡಿ ಯಾರು ವೈಯಕ್ತಿಕವಾಗಿ ಕರೆದಿಲ್ಲ, ಇಲ್ಲಿ ಅಧ್ಯಕ್ಷ ಅಂದ ತಕ್ಷಣ ಅವ್ನಿಗೇನೋ ಕೋಡ್ ಐತೆ, ಡೈರೆಕ್ಟರ್ ಅಂದ ತಕ್ಷಣ ಏನೋ ಕೋಡ್ ಐತೆ ಅಂತ ಏನೂ ಇಲ್ಲ. ಇದ್ರಾಗ ಯಾರಿಗೂ ಕೋಡ್ ಇಲ್ಲ, ಯಾರಿಗೂ ಏನೂ ಇಲ್ಲ. ಸುಮ್ಮನೆ ನಾವೇನಂದ್ರೆ ಮುಂದೆ ಬಿದ್ದು ಕೆಲಸ ಮಾಡ್ತೀವಿ, ಒಂದು ಪದವಿ ಅಷ್ಟೇನೆ. ಇಲ್ಲಿರ್ತಕ್ಕಂಥ ಎಲ್ಲರೂ ಅಧ್ಯಕ್ಷರೇ, ಇಲ್ಲಿರ್ತಕ್ಕಂಥವ್ರು ಎಲ್ಲರೂ ಡೈರೆಕ್ಟ್ರೇ. ನಮಗಿರತಕ್ಕಂಥದ್ದು ಒಂದೇ ಒಂದು ಗುರಿ, ನಮ್ಮ ಮಠ ಬೆಳಿಬೇಕು, ನಮ್ಮ ಸ್ವಾಮಿ ಉತ್ತಮವಾಗಿ ಹೋಗ್ಬೇಕು ಅಷ್ಟೇ. ಯಾಕಂದ್ರೆ ಇಂಥ ಸ್ವಾಮಿನ ನಾವು ಬೆಳಿಬೇಕು. ಹಂಗ ಎಂತ ಬೆಣ್ಣೆ ಇಟ್ಕೊಂಡು ತುಪ್ಪಕ್ಕೆ ಪರದಾಡ್ತೀವಿ ಅಂತೀವಲ್ಲ, ನಮ್ಮಲ್ಲೇ ಸ್ವಾಮಿ ಹಿಡ್ಕೊಂಡು ಇನ್ನೆಲ್ಲೋ ಸಾವಿರಾರು ಕಿಲೋಮೀಟರ್ ಸ್ವಾಮಿ ಹುಡುಕೊಂಡು ಹೋಗ್ತೀವಿ.
ನನ್ನ ಒಂದೇ ಒಂದು ಅನುಭವ, ನಾನು ಇಲ್ಲಿಂದ ಕಾಶಿಗೆ ಹೋದೆ. ಕಾಶಿಗೆ ಹೋದಾಗ ಅಲ್ಲಿ ಒಂದು ಜಂಗಮವಾಡಿ ಮಠದಲ್ಲಿದ್ದೆ. ಅಲ್ಲಿ ಯಾರೋ ಒಬ್ರು ಕೇಳಿದೆ, ಗುರುಗಳೇ ನನಗೆ ಲಿಂಗ ನೋಡಕ್ ಅವಕಾಶ ಕೊಡ್ತೀರಾ? ಲಿಂಗ ನೋಡೋದೇನ್ ಸ್ವಾಮಿ, ಮುಟ್ಟಿಸ್ತೀನಿ, ಹದಿನೈದು ಸಾವಿರ ರೂಪಾಯಿ ದುಡ್ಡು ಕೊಡ್ಬೇಕು ಅಂದ್ರು. ಇಲ್ಲೇ ಪಕ್ಕ ಒಂದ್ ಕಿಲೋಮೀಟರ್ ನಮ್ಮಲ್ಲೇ ವೀರಭದ್ರ ಗುಡಿಯಲ್ಲಿ ಲಿಂಗ ಮಾಡಿದೀವಿ, ಯಾರ್ಯಾರು ನೋಡಕ್ ಬರಲ್ಲ. ಅದಾಗ್ಬಾರ್ದು. ನಾವ್ ಇಲ್ಲಿಂದ ಸಾವಿರ ಕಿಲೋಮೀಟರ್ ಹೋಗಿ ಲಿಂಗ ನೋಡೋದ್ಕಿಂತ ಇಲ್ಲಿರೋ ಲಿಂಗನೇ ನೋಡ್ಕೊಂಡು ಇಲ್ಲಿರೋ ಸ್ವಾಮಿನೇ ಬಳಸಿದ್ರೆ ಕಾಶಿಗೆ ಹೋಗೋದು ನಾವ್ ಇಲ್ಲೇ ಮುಕ್ತಿ ಕಾಣ್ಬೋದು. ದಯಮಾಡಿ ಎಲ್ಲ ಭಕ್ತಾದಿಗಳು, ಇದು ನಮ್ಮ ಮಠ, ನಮ್ಮ ಸ್ವಾಮಿ, ಇದು ನಮ್ಮ ದೇವಸ್ಥಾನ ಅಂದ್ಕೊಂಡು ನೀವು ಬಂದಾಗ ನಮ್ಮ ಮಠ ಬೆಳವಣಿಗೆ ಆಗುತ್ತೆ. ಮುಂದಿನ ದಿನಗಳಲ್ಲಿ ಇಂಥವು ಇನ್ನೂ ಒಳ್ಳೆ ಮಟ್ಟದಲ್ಲಿ ಜಾತ್ರೆ ಮಾಡೋಣ. ನೆಕ್ಸ್ಟ್ ಏನಾದರೂ ಆ ದೇವರು ಕೃಪೆ, ನಮ್ಮ ಸಚಿವರು ಏನಾದರೂ ಆಶೀರ್ವಾದ ಮಾಡಿದ್ರೆ, ತೇರ್ ಸಿಕ್ಕರೆ ತೇರು ರಥೋತ್ಸವ ಮಾಡೋಣ ಜಾತ್ರೆ ಜೊತೆಗೆ. ವಿಜೃಂಭಣೆಗೆ ಇನ್ನೂ ಹತ್ತು ಕಾರ್ಯಕ್ರಮ ಮಾಡೋಣ. ದಯಮಾಡಿ ನಿಮ್ಮೆಲ್ಲ ಸಹಕಾರ ಇದೇ ರೀತಿ ಇರಬೇಕು ಅಂತ ನಿಮ್ಮೆಲ್ಲ ಪಾದಗಳಿಗೆ ವಂದಿಸುತ್ತಾ ಈ ಒಂದು ಮಾತನ್ನ ಮುಗಿಸ್ತಾ ಇದ್ದೀನಿ.